Hi friends, welcome back to HY Kutumba. Finally ನಾವು ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಅಂದರೆ, ನೀವು ಆಲ್ರೆಡಿ ರೀಸೆಂಟಾಗಿ ಬಿಟ್ಟಿರೋಂತಹ ರಾಘವೇಂದ್ರ ಸ್ವಾಮಿ ಮಂತ್ರಾಲಯದ ವಿಡಿಯೋ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವಾಗ ಹೋಗ್ತಿರೋದು ಪಂಚಮುಖಿ ಆಂಜನೇಯ ಟೆಂಪಲ್ಗೆ. ಏನೇನಾಯ್ತು ಎಲ್ಲವನ್ನ ವೀಕ್ಷಿಸೋಣ. ಮತ್ತೆ ಕೆತ್ತಡ ಬನ್ನಿ, let's begin the journey.
ಇಳಿದು ಕಲ್ಲು ಮುಳ್ಳು ನೆನೆದು ಹೋಗ್ತಾ ಇದೀವಿ. ಜನಗಳು ಬಂದಿದ್ದಾರೆ, ನಮ್ಮ ಮಾವನವರು ಬಂದಿದ್ದಾರೆ ಗೈಡೆನ್ಸ್ ಆಗಿ, ಹರ್ಷಿತ್ ಅವರು ಬಂದಿದ್ದಾರೆ. ಪಟ ಪಟ ಹೋಗೋದು, ಪಟ ಪಟ ಬರೋದು.
ಮಾವ ಸೊಸೆ ಬೇಡ.
ನೋಡ್ತಾ ಇದ್ದೀರಾ ಭಕ್ತಾದಿಗಳು ನೋಡ್ಕೊಂಡು ನೋಡ್ಕೊಂಡು ವಾಪಸ್ ಹೋಗ್ತವ್ರೆ. ನಾವಿವಾಗ ಹೋಗ್ತಿದ್ವಿ. ಧೂಳು, ರೋಡ್ ಸರಿ ಇಲ್ಲ, ಏನಿಲ್ಲ, ಬಿಸಿಲು ಅಂದ್ರೆ ಬಿಸಿಲು, ನೆತ್ತಿಗೆ ಹೊಡಿತಾ ಇದೆ ಬಿಸಿಲು. ನೋಡ್ತಾ ಇರ್ಬೋದು. ತಂಪಾದ ಪಾನೀಯಗಳು ಕಣ್ ತುಂಬಿಸ್ಕೊಳ್ಬೋದು, ಹೊಟ್ಟೆ ತುಂಬಿಸ್ಕೊಳ್ಬೋದು. ಜೋಳ, ಸೀಬೆ ಹಣ್ಣು, ಆಟೋಗಳು, ಎಷ್ಟು ಬೇಕೋ ಅಷ್ಟು ಆಟೋಗಳು ಬರುತ್ತೆ ನಿಮಗೆ ಅಂಜನ ಮಂತ್ರಾಲಯದಿಂದ.
ಜೋಳ,
ಚುರುಮುರಿ, ಹಾಗೆ ಚಾಟ್ಸು, ಆಮೇಲೆ ಶೇಂಗಾ, ಕಬ್ಬಿನ, ಎಲ್ಲೋದ್ರೂ ಕಬ್ಬಿನ ಫೇಮಸ್ ನೋಡಿ ಕರಿತಾ ಇದ್ದಾರೆ. ಸೋಡಾ, ಕಬ್ಬಿನ ಹಾಲು, ಯಾವ ಇವನು ಗಾಡಿ ಬೋ ಬೋ ಅನ್ಸಿ ಹೋದ ಮಾರ್ರೆ. ನಾವು ಹೋಗ್ತಾ ಇದ್ದೀವಿ. ವಾಯ್ಸ್ ಎಷ್ಟರ ಮಟ್ಟಿಗೆ ಕೇಳಿಸ್ತಿದೆ ಗೊತ್ತಿಲ್ಲ, ಇದೇ ವಾಯ್ಸ್ನೇ ಬಿಡ್ತೀನಿ, ಅರ್ಥ ಮಾಡ್ಕೊಳ್ಳಿ, ಅಲ್ಲ ಅಡ್ಜಸ್ಟ್ ಮಾಡಿಕೊಳ್ಳಿ. ಈ ಬಿಸಿಲಲ್ಲಿ, ಹುರಿ ಬಿಸಿಲಲ್ಲಿ ಮೈಕ್ ಬೇರೆ ತಂದಿಲ್ಲ ನಾನು. ಸೋಡಾಗಳು ರಾಶಿಮಯ, ಸೋಡಾ ರಾಶಿ ನೋಡ್ಬೋದು. ತುಂಬಾ ಜನ ದಾಟಿರ್ಬೋದು, ಸಿಕ್ಕಾಪಟ್ಟೆ ಜನ, ಎಲ್ಲೆಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನಗಳು. ಅಂದ್ರೆ ಆ ಕಡೆಯಿಂದ ನಮ್ಮ ಅಕ್ಕವರು, ಮಾವ ಅವರು, ಫ್ರೆಂಡ್ಸು ಎಲ್ಲ ಬರ್ತಾ ಇದಾರೆ, ಬರ್ತಾ ಇದಾರೆ, ಬರ್ತಾ ಇದಾರೆ. ಬನ್ನಿ ಹೋಗೋಣ, ಮುಂದೋಗ್ಯಾರ ಬಾ.
ಬಿಟ್ಬಿಟ್ಟು ಮುಂದಕ್ಕೆ
ನೋಡ್ಬೋದು. ಜೈ ಹನುಮಾನ್ ಕಿ, ಪಂಚಮುಖಿ ಹನುಮಾನ್.
ಕರೆಂಟ್ ಏನಿಲ್ಲ.
ಇದೆಲ್ಲ ಕ್ಯಾಶೇ ಆತ, ಕಾರ್ಡೇ ನಡೆಯಲ್ಲ. ಇರೋದು ಇದೆ, ಏನೋ ಡಿಫ್ರೆಂಟಾಗಿ ಕಾಣಿಸ್ತು. ಓ, ಏನಿದು ಉಷಾ? ಓ, ಇದು ಗನ್ನು, ಬಬಲ್ ಗನ್.
ಅಣ್ಣ 50 ರೂಪಾಯಿ ಕಡಿಮೆ ಬರಲ್ಲಮ್ಮ ಅದು.
ನೋಡ್ಬೋದು.
ಕಂಪರ್ ಬಾಲ್ ರೇಟ್ ಇಲ್ಲ ಇಲ್ಲಿ, ಪ್ಲಾಸ್ಟಿಕ್ ಐಟಮ್ ಅದು.
ಜಾತ್ರೆಯಲ್ಲಿ ಇರೋದೇ ಇಷ್ಟು ಪಂಚಮುಖಿ ದೇವರುಗಳು, ಅದು ಇದು ಅದು ಅದು, ಅದು ರಾಘವೇಂದ್ರ ಸ್ವಾಮಿ. ಇದು
ಆನ್ಲೈನ್ ಮಾಡ್ತೀರಾ?
ಫಿಶ್ ಅಲ್ಲಿದೆ ನೋಡಿ. ಇದು ನಮ್ಮ ಮನೆಗೆ ಆಲ್ರೆಡಿ ಇದೆ.
ತರ ಹೂ ಹಣ್ಣು ಕಾಯಿ ಎಲ್ಲ ಹಿಡ್ಕೊಂಡಾರೆ. ಪ್ರದಕ್ಷಿಣೆಗೆ ದಾರಿ ಅಂತ ಆ ಕಡೆ ಹಾಕಿದ್ದಾರೆ. ಚಪ್ಪಲಿ ಬಿಡಂಗಿಲ್ಲ. ನೋಡ್ಬೋದು ನೋಡ್ಬೋದು line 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 line. ಸಿಕ್ಕಾಪಟ್ಟೆ ದೊಡ್ಡ ಲೈನ್ ಇದೆ. ವ್ಯೂ ಇದೆ, ಸ್ಟೆಪ್ಸ್ ಈ ತರ ಇದೆ. ಈ ಮೆಟ್ಟಿಲ ಎಷ್ಟಿದೆ ಗೊತ್ತಿಲ್ಲ.
ಸ್ವಾಮಿಗೆ ಕೌಶರು ಅನಂತಾಚಾರವರು ರುದ್ರದೇವರನ್ನ, ಶೇಷದೇವರನ್ನ, ವಿನಾಯಕರನ್ನ ಹಾಗೂ ವೃಂದಾವನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗುರುಗಳು ವೃಂದಾವನ ನಂತರದಲ್ಲಿ ಮೂಲ ಅರ್ಚಕರು ಪೂಜೆ ಮಾಡಿಸಿರಲು ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ. ದೇವಸ್ಥಾನದ ಅಗ್ರಸುಳ್ಳು ಹೇಳಿ ಕಲ್ಲಿನ ಪಾದದ ಹತ್ರ ಭಕ್ತರಿಗೆ.
ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಕಣ್ರಿ. ನೋಡ್ಬೋದು ನೀವು, ಒಂದೇ ಚೂರಲ್ಲ ಚೂರು ನಿಂತಿದೆ ಬಂಡೆ ಅಂತೇಳಿ, ಒಂದೇ ಕಾಲ್ ಮೇಲೆ ನಿಂತಿದೆ ಬಂಡೆ ಅಂತೇಳಿ ನಾವು ನೋಡ್ತಾ ಇದೀವಿ. ಸೊ ಸಪೋರ್ಟ್ ಹೇಗಿದೆ ಅಂತೇಳಿ ನೋಡಿ, ಈ ತರ ನಿಂತ್ಕೊಂಡಿದೆ ಬಂಡೆ. ಇದೊಂದು ದೊಡ್ಡ ಬಂಡೆ ನೋಡಿ, ಹನುಮಾನ್ ಬಂಡೆ. ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ಬಟ್ ಇಲ್ಲೇ ಜಾಸ್ತಿ ಟೈಮ್ ನ ಕನ್ಸ್ಯೂಮ್ ಮಾಡ್ಬಿಡ್ತು ಕಣ್ರಿ. ಹೆವಿ ರಶ್ ಅಂದ್ರೆ ರಶ್. ರಾಘವೇಂದ್ರ ಸ್ವಾಮಿಯಲ್ಲಿ ಪಟ್ ಪಟ್ ಅಂತ ಆಗ್ಬಿಡುತ್ತು ಅಂದ್ರೆ ರಶ್ ಇದ್ರುನು. ಬಟ್ ಇಲ್ಲಂತೂ ಮೂವ್ನೇ ಆಗ್ತಿರ್ಲಿಲ್ಲ ಅಷ್ಟು ರಶ್. ಬಟ್ ದೇವಸ್ಥಾನ ಅಂತೂ ಪೀಸ್ಫುಲ್ ಆಗಿ ಚೆನ್ನಾಗಿದೆ. ದೇವ್ರನ್ನ ನೋಡಾದ್ಮೇಲೆ, ಪಂಚಮುಖಿ ಆಂಜನೇಯನ ನೋಡಾದ್ಮೇಲೆ ಅಂತೂ ಫುಲ್ ಖುಷಿ ಆಗ್ಬಿಟ್ವಿ ನಾವು. ಸೊ ಅಲ್ಲಿಂದ ನಾವು ಟೈಮ್ ಆಯ್ತು ಅಂತ ಹೇಳಿ ಬರ್ತಾ ದಾರಿಲಿ ಗಾಡಿನ ಒಂದ್ ಕಡೆ ಪಾರ್ಕ್ ಮಾಡಿ ನೋಡ್ಬೋದು. ಆ ಕಡೆ ಒಂದು ಚಾನಲ್ ಕೂಡ ಹರಿತಾ ಇದೆ. ಎಲ್ಲೋ ಒಂದ್ ಲೊಕೇಶನ್ ಸಖತ್ತಾಗಿ ಸಿಕ್ಬಿಡ್ತು ನಮ್ಗೆ. ಚಪಾತಿ ಮತ್ತೆ ರೊಟ್ಟಿ ತಂದಿದ್ವಿ. ಅದಾದ್ಮೇಲೆ ಮಂಡಕ್ಕಿ, ಬೆಳ್ಳುಳ್ಳಿ ಮಂಡಕ್ಕಿ, ಬೆಳ್ಳುಳ್ಳಿ ಅವಲಕ್ಕಿ, ಕರ್ಜಿಕಾಯಿ, ಸಾಕಷ್ಟು ತರ ತರದಂತಹ ಅಡಿಗೆಗಳು ನಾವು ಮನೆಯಿಂದ ತಗೊಂಡ್ಬಂದಿದ್ವಿ ಸ್ನೇಹಿತರೆ. ಏನಾಗ್ಲಿ ಕಣ್ರಿ, ಹೊರಗ್ ಬಂದಾಗ ಎಲ್ಲಾ ಶೇರ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಸಿಗೋ ಆನಂದ ಬೇರೆ ಏನೂ ಅಲ್ಲ. ಹೊಲದಲ್ಲೂ ಹಾಗೆ ಅಲ್ವಾ, ಮನೇಲಿ ಮಾಡೋಂತರ ಯಾವ್ದೇ ಅಡ್ಗೆನ ಹೋಗಿ ಹೊಲದಲ್ಲಿ ಕೆಲಸ ಮಾಡಿ ತಿಂದ್ರೆ ಮಧ್ಯಾಹ್ನ ಆ ರುಚಿನೇ ಬೇರೆ ಲೆವೆಲ್ ಇರುತ್ತೆ. ಸೊ ಅದೇ ತರ ಟ್ರಿಪ್ಪಿಗೆ ಬಂದಾಗ ಒಂಥರ ಏನೋ ಎಂಜಾಯ್ಮೆಂಟ್, ಎಲ್ಲರೂ ಸೇರ್ಕೊಂಡು ಎಷ್ಟೇ ಸ್ಟ್ರೆಸ್ ಆಗಿದ್ರು ಎಲ್ಲವನ್ನು ಮರೆಸಿ ಬಿಡುತ್ತೆ ಒಂದು ಪ್ಲೇಸ್ ಅಂತ ಹೇಳ್ಬೋದು. ನಾವಿಲ್ಲಿ ಆರಾಮಾಗಿ ನಮ್ಮ ಹರ್ಷಿತು ಕೂಡ ಎಂಜಾಯ್ ಮಾಡ್ತಾ ಒಂದ್ ನೋಡ್ಬೋದು ನೀವಿಲ್ಲಿ. ಕಲ್ಲನ್ನ ಚಾನಲ್ಗೆ ಬೀಸ್ಕೊಳ್ತಾ ಅದನ್ನ ಎಂಜಾಯ್ ಮಾಡ್ತಾನೆ, ಟೈಮ್ ಪಾಸ್ ಮಾಡ್ತಾನೆ. ಆ ಕಡೆ ಎಲ್ಲರೂ ಸೇರ್ಕೊಂಡು ಊಟವನ್ನ ಮಾಡ್ತಾ ಇದ್ರು, ಸವಿತಾ ಇದ್ರು. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡೋದ್ ಬೇಡ ಅಂತ ಹೇಳಿ ನಮ್ಮ ಹರ್ಷಿತ್ ಇಲ್ಲಿ ಎಂಜಾಯ್ ಮಾಡ್ತಾನೆ ನೋಡ್ಬೋದು. ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಪ್ಲಾನ್ ಮಾಡ್ಕೊಂಡು ಬನ್ನಿ, ಬೇಗ ಬಂದ್ರೆ ಬೇಗನೆ ಎಲ್ಲವನ್ನು ಕವರ್ ಮಾಡ್ಬೋದು. ದೇವಸ್ಥಾನಗಳೆಲ್ಲ ತುಂಬಾನೇ ಸ್ಕ್ಯಾಮ್ ಮಾಡಿರ್ತಾರೆ. ತುಂಬಾ ಆದಷ್ಟು ಹುಷಾರಾಗಿ ಇರ್ಬೇಕು, ನಾವು ಅಲರ್ಟ್ ಆಗಿರ್ಬೇಕು. ಅದು ಮಾಡಿ ಇದು ಮಾಡಿ, ಅದು ಕೊಡಿ ಇದು ಕೊಡಿ, ನಾವು ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ, ನಾವು ಆ ಪೂಜೆ ಈ ಪೂಜೆ ಅಂತ ಹೇಳಿ ನಾವು ಆದಷ್ಟು ಹುಷಾರಾಗೇ ಇರ್ಬೇಕು. ಅಲ್ಲಲ್ಲಿ ಮೈಕಲ್ಲಿ ಪದೇ ಪದೇ ಅನೌನ್ಸ್ ಮಾಡ್ತಿರ್ತಾರೆ.
ಕಲ್ ತಗದ್ ಹೊಡಿತಿದಾರೆ.
ಸೊ ಆ ಊಟ ಎಲ್ಲ ಮಾಡ್ಕೊಂಡು ಎಲ್ಲರೂ ಹೊರಟ್ವಿ ಮತ್ತೆ ಬೇರೆ ಪ್ಲೇಸ್ನ ನೋಡಕ್ಕೆ ಅಂತೇಳಿ. ಮೊದಲು ಟ್ರೈನ್ ಬರೋದ್ ನೋಡಿ ನಮಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನೋಡ್ಬೋದು ನೀವು ವಾತಾವರಣ ಹೇಗಿದೆ ಅಂತಂದ್ರೆ, ಇಲ್ಲಂತೂ ಸಿಕ್ಕಾಪಟ್ಟೆ ಹೆವಿ ಬಿಸ್ಲಪ್ಪ. ನಾವು ಬೇರೆ ಮಲೆನಾಡವರು, ಬಿಸ್ಲಿದ್ರು ಒಂಥರ ಡಿಫ್ರೆಂಟ್ ಆಗಿ ಬಿಸ್ಲಿರುತ್ತೆ. ಬಟ್ ಇವ್ರದೇ ಬಿಸ್ಲು ಒಂಥರ ಉತ್ತರ ಕರ್ನಾಟಕದವ್ರು ರಿಯಲಿ ಹೆಂಗಿರ್ತಾರಪ್ಪ ಅಂತ ಅನಿಸುತ್ತೆ ನಮ್ಗೆ ನೋಡ್ಬಿಟ್ರೆ ಇದನ್ನೆಲ್ಲ. ಹೆವಿ ಬಿಸ್ಲು ಮತ್ತೆ ರೋಡುಗಳ ಹಂಗೆ ಸ್ನೇಹಿತರೆ, ಹೆವಿ ನಿಜವಾಗ್ಲೂ ಅಂತಿಂತರೆಲ್ಲ ಹೋಗಕ್ಕೆ ಆಗಲ್ಲ, ಅಷ್ಟು ಹಾಳಾಗ್ಬಿಟ್ಟಿದಾವೆ. ಓಡಾಡಿ ಓಡಾಡಿ ಓಡಾಡಿನೋ ಅಥವಾ ರಸ್ತೆನೆ ಹಾಕಿಲ್ವಾ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇದೆ ಇಲ್ಲೆಲ್ಲ. ಹೆಂಗಿರ್ತಾರೋ ಅಂತ ಅನ್ಸುತ್ತೆ ನಮ್ಗೆಲ್ಲ. ನೋಡ್ಬೋದು ಒಂದ್ ಟ್ರೈನ್ ಹೋಯ್ತು. ಆ ಟ್ರೈನ್ ಬಂದು ಏನಂದ್ರೆ ಈ ಕಲ್ಲಿದ್ನೆಲ್ಲ ಹೇರ್ಕೊಂಡು ಹೋಗಂತ ಗೂಡ್ಸ್ ಟ್ರೈನ್. ಈ ಕಡೆ ಏನ್ ಮತ್ತೆ ವಾಪಸ್ ಬರ್ತಿಲ್ಲ, ಅದೆಲ್ಲ ನಾವು ಮನುಷ್ಯರು ಓಡಾಡಂತಹ ಟ್ರೈನ್. ನೋಡ್ಬೋದು ಸಿಕ್ಕಾಪಟ್ಟೆ ನಾವು ಎಂಜಾಯ್ ಮಾಡ್ಕೊಳ್ತಾ ನೋಡ್ತಾ ಇದ್ವಿ ಈ ಟ್ರೈನ್ಗಳನ್ನ ನೋಡ್ಬಹುದು. ಫೈನಲಿ ಎರಡು ಟ್ರೈನ್ ನ ಪಾಸ್ ಆದ್ಮೇಲೆ ನಾವು ಹೊರಟ್ವಿ. ಅಪ್ಪ ಸಿಕ್ಕಾಪಟ್ಟೆ ಹೆವಿ ಆಗಿ ರೋಡ್ ಹಾಳಾಗ್ಬಿಟ್ಟಿದೆ. ಇದ್ರ ಭದ್ರ ಗಾಡಿ ಬಂದ್ರೆ ಆ ಕಡೆ ಈ ಕಡೆ ಮೂವ್ ಮಾಡಕ್ಕೂ ಆಗಲ್ಲ, ಮತ್ತೆ ಸ್ಪೀಡ್ ಹೋಗಿ ಬೇರೆ ಪ್ಲೇಸ್ ನ ಕವರ್ ಮಾಡ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ಹಾಳಾಗಿದೆ. ಹಿಂದೆ ಕುಂತರ್ಗಂತೂ ಪಿಕ್ಚರ್ ಬಿಟ್ಟೋಗುತ್ತೆ. ನೋಡ್ಬೋದು ಎಷ್ಟು ಸಖತ್ತಾಗಿದೆ ಈ ವ್ಯೂ ಅಂತ ಹೇಳಿ. ಹೆವಿ ಗುಡ್ಡ ಬೆಟ್ಟ ಎಲ್ಲ ಸಖತ್ತಾಗಿದೆ ಸ್ನೇಹಿತರೆ. ಬಿಸಿಲು ಮಾತ್ರ ಹಂಗೆ ಇದೆ, ಹೆವಿ ಬಿಸಿಲು ಮಾತ್ರ ನಿಜವಾಗ್ಲೂ. ಅವ್ರ ಹ್ಯಾಟ್ಸಪ್ ಅವರಿಗೆಲ್ಲ, ಉತ್ತರ ಕರ್ನಾಟಕದವರೆಲ್ಲ ಹೆಂಗೆ ಈ ತರ ಪ್ಲೇಸಸ್ ಅಲ್ಲಿ ಹೆಂಗೆ ಸರ್ವೈವ್ ಆಗ್ತಾರೆ ಅಂತಂದ್ರೆ ಅವರಿಗೆ ಅಭ್ಯಾಸ ಇರುತ್ತೆ. ಬಟ್ ಸ್ಟಿಲ್ ಎಷ್ಟೇ ಅಭ್ಯಾಸ ಇದ್ರು ಮನುಷ್ಯರಲ್ವಾ ನಾವೆಲ್ಲ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾರೆ. Keep watching guys. Thank you, bye, take care.